Hi, hello, ನಮಸ್ಕಾರ. ಟಿವಿ ನೈನ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಾಲ್ತೇಶ್ ಹೆಗ್ಗಿನ್. ಇವತ್ತು ನಮ್ಮ ಜೊತೆ ಇಬ್ಬರು ಮೇರು ನಟರಿದ್ದಾರೆ. ಒಬ್ರು ನಟ ಸಾರ್ವಭೌಮನ ಮಗ, ಇನ್ನೊಬ್ರು ನಾಟ್ಯ ಸಾರ್ವಭೌಮನ ಮಗ. ಎಸ್, ಅಫ್ಕೋರ್ಸ್ ಈ ಮಾತು ಹೇಳಿದಾಗ ನಿಮ್ಗೆ ಗೊತ್ತಾಗಿರುತ್ತೆ, ಅವರು ಒಬ್ರು Shivanna, ಇನ್ನೊಬ್ರು ಪ್ರಭುದೇವ್ ಸರ್. ಇಬ್ರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಅಣ್ಣ, ಅದೇ ಇಂಟ್ರೊಡಕ್ಷನ್ ಕೊಡುವಾಗಲೇ ಹೇಳ್ತಾ ಇದ್ದೆ, ಸೊ ಈ ಕಾಂಬಿನೇಷನ್ನೇ ತುಂಬ ಸ್ಪೆಷಲ್ಲು. ಸಹಜವಾಗಿ ಅದು Karataka Damanaka, ಈ ಕಾಂಬಿನೇಷನಲ್ಲಿ ಹೆಂಗೆ ಸ್ಪೆಷಲ್ ಆಗಿರುತ್ತೆ ಅನ್ನುವಂಥದ್ದು.
ಒಂದು ಸ್ಪೆಷಲ್, ಯಾಕೆ ಸ್ಪೆಷಲ್ ಅಂದರೆ ಫಸ್ಟ್ ಟೈಮ್ ಪ್ರಭುದೇವ ಸರ್ ಜೊತೆ ಮಾಡ್ತಿರೋದು ಒಂದು, ಅದು ಸ್ಪೆಷಲ್. ಆಮೇಲೆ ಫಸ್ಟ್ ಟೈಮ್ ನಾನು ಯೋಗರಾಜ್ ಭಟ್ ಅವ್ರ ಫಿಲ್ಮ್ ಮಾಡ್ತೀನಿ. ಯೋಗರಾಜ್ ಭಟ್ ಡೈರೆಕ್ಷನ್ ನಂಗೆ ತುಂಬ ಇಷ್ಟ. ಅವರು ಅವರು ಅವ್ರ ಸಿನಿಮಾನ ಬೇಸಿಕ್ಕಾಗಿ ಅವರು they he goes on more of ಏನು ಒಂದು ಹ್ಯೂಮರ್ಲಿ ಒಂದು ಫಿಲಾಸಫಿಕಲ್ ಟಚ್ ಕೊಡ್ತಾ ಹೋಗ್ತಾರೆ. ಜೀವನದ ಒಂದು ಫೀಲಿಂಗ್ ಬಗ್ಗೆ ಭಾಳ ಚೆನ್ನಾಗಿ ಅದ್ಭುತವಾಗಿ ಹೇಳ್ತಾರೆ ಅವರು. ಅಂದರೆ ಅದು ಬಂದ್ಬಿಟ್ಟು ಒಂದೊಂದ್ಸತಿ ಪ್ರಾಣಿಗೂ ಹೋಲಿಸ್ತಾರೆ, ಅದು ಮನುಷ್ಯರಲ್ಲೂ ಹೋಲಿಸ್ತಾರೆ. ಸೊ ಎರಡನ್ನೂ ಈಕ್ವಲ್ ಈಕ್ವಲೈಸ್ ಮಾಡಿ ಒಂದು ಹೇಳೋಂಥ ಡೈರೆಕ್ಟರ್ ಅವರು. ಭಾಳ ಅದ್ಭುತವಾಗಿ ಈ ಹ್ಯೂಮನ್ ಎಮೋಷನ್ಸ್ನ ಭಾಳ ಚೆನ್ನಾಗಿ ಟಾರ್ಗೆಟ್ ಮಾಡ್ತಾರೆ. ಅದೊಂದು. ಇನ್ನೊಂದು, ಪ್ರಭು ಸರ್ ತಂದೆ ಸುಂದರಮ್ಮ ಅವರು, ನಮ್ಮ ಫಾದರು ಅವ್ರು ಅವರು ಆತ್ಮೀಯರು, ಅವರು ಚೆನ್ನಾಗಿ ಗೊತ್ತಿರೋರು. ಆ್ಯಂಡ್ ಮೋರ್ ಓವರ್ ಅವರು ಅಪ್ಪಾಜಿ ಸಾಂಗ್ನ ಕೊರಿಯೋಗ್ರಾಫ್ ಮಾಡ್ಬೇಕಾದ್ರೆ ಮನೆಗೆ ಬಂದು Dance ಮಾಡಿ ಹೇಳ್ಕೊಡ್ತಿದ್ರು. ಅವಾಗ ನಾವು ನೋಡ್ತಾ ಇದ್ದೋ, ನಮಗೆ ಗೊತ್ತಿಲ್ಲ, ನಮಗೇನು ಸುಂದರಮ್ ಸರ್ ಓಕೆ ನಮ್ಗೆ ಗೊತ್ತು, ಅವ್ರು ಮೂಗ್ರಿಂದ ಬಂದಿದ್ದಾರೆ, ಮೈಸೂರು ಕಡೆಯವರು, ಸರಿ. ಆಮೇಲೆ ನೆಕ್ಸ್ಟ್ ಪ್ರಭುದೇವ ಗೊತ್ತಾಯಿತು, ಯಾಕಂದರೆ ಅವರು ಅವ್ರು ತಮಿಳ್ ಫಿಲ್ಮ್ಸ್ ನೋಡ್ತಾ ಇದ್ದು, ಅವ್ರು Dance ಗಿನ್ಸು ಏನೇ ಹಿಂಗೆ ಆಡ್ತಾರೆ ಸೇಮ್. ಅಂದರೆ ನಮ್ಗೇನು ಖುಷಿ ಅಂದರೆ ನಮಗೆ ಅವ್ರ ಫ್ಯಾಮಿಲಿ ಬೇರೆ ಅಲ್ಲ, ನಮ್ಗೆ ಆಲ್ಮೋಸ್ಟ್ ಗೊತ್ತಿರೋ ಫ್ಯಾಮಿಲಿ, ಅದೊಂದು ನನಗೆ ಒಂದು ಅಟ್ಯಾಚ್ಮೆಂಟ್ ಅದು. ಸೊ ಅದಕ್ಕೆ ಈ ಫಿಲ್ಮ್ ನನಗೆ ಸ್ಪೆಷಲ್, ಯಾಕಂದರೆ ಅವ್ರ ಜೊತೆಲಿ ಮಾಡೋದು ಫ್ಯಾಮಿಲಿ ಬಾಂಡಿಂಗ್ ಒಂದಿದೆ. ಆ್ಯಂಡ್ ಲಾಸ್ಟ್ ಫಿಲ್ಮ್ ಮಾಡಿದ್ದು ಅಪ್ಪು ಜೊತೆಲಿ, ಅಪ್ಪು ಜೊತೆ ಮಾಡ್ಬೇಕಾ ಒಂದು ಒಂದು ಫಿಲಮ್ಲಿ ಲಕ್ಕಿ ಮ್ಯಾನ್ ಅಂತ ಒಂದು ಫಿಲಮ್, ಅವ್ರ ತಮ್ಮನೇ ಡೈರೆಕ್ಟ್ ಮಾಡ್ತಾರೆ. ಅದರಲ್ಲಿ ಅವರು ಒಂದು ಸಾಂಗ್ ಇದರಲ್ಲಿ ಬಂದು ಶೇರ್ಡ್ the screen space. ನಂಗೆ ಅದೊಂದು ಒಂದು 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 ಇಂಟರ್ನಲ್ ಫೀಲಿಂಗ್ ಅಂದರೆ ದಟ್ ನನಗೆ ಒಂದು ಅಪ್ಪು ಜೊತೆಲಿ ಆ್ಯಕ್ಟ್ ಮಾಡಿದ್ದಾರೆ, ನನ್ನ ಜೊತೆಲಿ ಇವರ ಮಾಡ್ತಾರೆ, ನಮಗೊಂದು ಖುಷಿಯಾದ ವಿಷಯ.
ಪ್ರಭು ಸರ್, ಅದೇ ನಿಮಗೆ ತುಂಬ ಸಿಮಿಲಾರಿಟೀಸ್ ಇರುತ್ತೆ, ಸೊ ಫ್ಯಾಮಿಲಿ ಬಾಂಡಿಂಗ್ ಕೂಡ ಇರುವಂಥದ್ದು. ಸೊ ಈ ಸಿನಿಮಾ ಎಷ್ಟು ಸ್ಪೆಷಲ್ ಅನ್ನುವಂಥದ್ದು ಸರ್?
ಭಯಂಕರ ಸ್ಪೆಷಲ್ ನಮಗೆ ಅಂದರೆ I mean sir ಹೇಳ್ದಂಗೆ ನನಗೆ ಮಾತ್ರ ಅವ್ರ ಜೊತೆಲಿ ಮಾಡಿದ್ದು ಬಂದು ಡಬಲ್ ಸ್ಪೆಷಲ್, ಡಬಲ್ ಧಮಾಕ ಅಲ್ದಂಗೆ. It's because always ನಾವು ಕೇಳಿದ್ದೀನಿ ಸರ್ ಬಗ್ಗೆ ನಾನು, ಬಟ್ ಈ ಪಿಕ್ಚರ್ ಮಾಡುವಾಗ ಮಾತ್ರ ನಾನು ಸ್ಟ್ರೈಟಾಗಿ ನೋಡಿದೆ, ಸಚ್ ಎ ಹಂಬಲ್ ಪರ್ಸನ್, ಇಷ್ಟು ಒಳ್ಳೆಯವರು. I mean great inspiration. ನನಗೆ ಮಾತ್ರ ಇಲ್ಲ, ಅವ್ರ ಜೊತೆಗೆ ಯಾರ್ಯಾರು ವರ್ಕ್ ಮಾಡಿದ್ರು ಫಸ್ಟ್ ಟೈಮ್ ಎಲ್ಲರಿಗೂ sir is a great inspiration. ಹೆಂಗಿರಬೇಕು, I mean I followed sir, ನೀನು ನೋಡ್ತಾನೆ ಇರ್ತೀನಿ, ಏನು ಅವ್ರು ಅವ್ರು ಹೆಂಗೆ ಮಾತಾಡ್ತಾರೆ, ಯಾರ ಜೊತೆಗೆ ಹೆಂಗೆ ಅವರು ಎಲ್ಲರನ್ನು ಮಿಂಗಲ್ ಆಯ್ತಾರೆ. Is a great inspiration, that's what.
Prabhu sir, ಅದೇ ಫಸ್ಟು ಕತೆ ಕೇಳಿದಾಗ ಜೊತೆಗೆ Shivanna ನ ಜೊತೆ ಆ್ಯಕ್ಟ್ ಮಾಡೋದು ಅಂತಂದಾಗ ನಿಮಗೆ ಸ್ಟ್ರೈಕ್ ಆಗಿದ್ದಂಥ ಒಂದು?
ವೆರಿ ಹ್ಯಾಪಿ, ಭಯಂಕರ ಹ್ಯಾಪಿ. ನನಗೆ ಮಾತ್ರ ಫಸ್ಟ್ ಮಾತ್ರ ಈ ಪಿಕ್ಚರ್ಲಿ ಮಾಡುವಾಗ ಪಿಕ್ಚರ್ಲಿ ಆ್ಯಕ್ಟ್ ಹೆಂಗೆ ಮಾಡ್ದಾನೆ ಅಂತ ಗೊತ್ತಿಲ್ಲ, ಬಟ್ ಅವ್ರ ಮಾತ್ರ ಒಳ್ಳೆ ಹುಡುಗಪ್ಪ ಅಂತ ಅನಿಸ್ಬೇಕು ಮಾತ್ರ ನಂಗೆ ಮೈಂಡ್ಲಿ ಇತ್ತು. ಹಾಗೆ ಅಪ್ಪ ಏನಂದರೆ ಅವ್ರ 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 ತಯಿಂದ ನಮ್ಮ ಒಳ್ಳೆ ಹಾಂ ಒಳ್ಳೆ ಹುಡುಗ ಅಂತ ಅನಿಸ್ಬೇಕು ಅನ್ಸ್ಕೋಬೇಕು ಅಂತ ನನ್ನ.
Shivanna ಎಂಥ ದೊಡ್ಡ ಮಾತು ಹೇಳಿದರು. ಸೊ ಅಂದರೆ ಆ ಥರ ನಿಮ್ಮನ್ನು ಅವರು ಮೈಂಡಲ್ಲಿ ಇಟ್ಕೊಂಡು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡುವಂಥ ಸಂದರ್ಭ, ಸೊ ಅದೆಲ್ಲವೂ ಕೂಡ ಅಂದರೆ ಜರ್ನಿಲಿ ಎಷ್ಟು ಸ್ಪೆಷಲ್ ಆಗಿ ನೆನಪಾಗುತ್ತೆ?
ಇಲ್ಲ, ಅದು ದೊಡ್ಡತನ ಅವ್ರದ್ದು ಅಷ್ಟೇ. ಯಾಕಂದರೆ ತುಂಬಿದ ಕೊಡ ತುಳ್ಕಳ ಅಂತಾರೆ. ಅಂದರೆ ಅವ್ರು ಅವ್ರು ಮಾತಾಡೋ ಮಾತುಗಳನ್ನೇ ಗೊತ್ತಾಗುತ್ತೆ. ಪಾಪ ಅವರು already he has proved is a fantastic actor, fantastic dancer, fantastic director. He has proved in all ಎಲ್ಲ ಯಾವ್ದು ನೋಡಿ. ಅದಕ್ಕೆ ದೇವ್ರ ಸಕ್ಸಸ್ ಎಲ್ಲಿ ಕೊಟ್ಟಿದ್ದಾರೆ ನೋಡಿ, ಕೊರಿಯೋಗ್ರಾಫಿಲಿ ಸಕ್ಸಸ್ ಕೊಟ್ಟಿದ್ದಾರೆ, ಆ್ಯಕ್ಟಿಂಗ್ಲಿ ಸಕ್ಸಸ್ ಕೊಟ್ಟಿದ್ದಾರೆ, ಡೈರೆಕ್ಷನ್ಲಿ ಸಕ್ಸಸ್ ಕೊಟ್ಟಿದ್ದಾರೆ. ಇನ್ನೇನು ಬೇಕು? ಮತ್ತು ನಮಗೆ ಇನ್ನೊಂದು ಪ್ಲಸ್ ಪಾಯಿಂಟ್ ಹೇಳಿದ್ರೆ, ನಾವು ಇರೋದ್ರಿಂದ ನಾವು ಡಿಸ್ಕಸ್ ಮಾಡ್ಬೇಕಾದ್ರೆ ಎಲ್ಲೆಲ್ಲಿ ನಮಗೆ ಇದಿದೆಯೋ ಅಲ್ಲೆಲ್ಲ ಅವರ ಆನ್ the spot ಹೌದು ಸರಿ ಸ್ವಲ್ಪ ಜಾಸ್ತಿ ಸಿ ಆ ಡಿಸ್ಕಷನ್ ನಡೀತಾ ಇತ್ತು. ಅವಾಗ ಇದೋಗಿ ಯೋಗರಾಜ್ ಭಟ್ ಹತ್ರ ಹೇಳಿದಾಗ ಅದು ನಾವು ಎಷ್ಟು ನಾವು ಮ್ಯಾಕ್ಸಿಮಮ್ ಒಂದು ಕೋಆಪ್ರೇಷನ್ ಮಾಡ್ಬೇಕು. ಯಾಕಂದರೆ ಯೋಗರಾಜ್ ಭಟ್ ಅವ್ರ ಕತೆ ನಾವು ಅದನ್ನು ಡಿಸ್ಟರ್ಬ್ ಮಾಡೋಂಗಿಲ್ಲ, ನಾವು ಡಿಸ್ಟರ್ಬ್ ಮಾಡೋಂಗಿಲ್ಲ. ಯಾಕಂದರೆ ವಿಷನ್ ಯಾವಾಗಲೂ ಅಷ್ಟೇ, we have to respect everybody's. But doubts ಅಂತ ಬಂದಾಗ ಒಂದು ಒಂದು ಅದು ಕರೆಕ್ಟಾಗಿ ಅವ್ರಿಗೆ ಕನ್ವಿನ್ಸ್ ಆಗಬೇಕು. ಇಲ್ಲಾಂದ್ರೆ ನಮ್ಮ ಪಾಡಿಗೆ ನಮಗೇನು ನಮ್ಮದೇ ತಪ್ಪಿರ್ಬೋದು, ಮಾಡ್ಬಿಟ್ಟು ಹೊಂಟೋಗ್ಬಿಡ್ತೀವಿ. ಬಟ್ ಅಂಥ ವಿಷಯದಲ್ಲಿ Prabhu sir the way it was helpful for me. And moreover ಅವರು ನನಗೇನು ಅನ್ಸಿದೆ ಅಂದರೆ ಅವ್ರ ಜೊತೆ ಆ್ಯಕ್ಟ್ ಮಾಡ್ಬೇಕಾದ್ರೆ ನಾನೇನೋ ಫಸ್ಟ್ ಫಸ್ಟ್ ಟೈಮ್ ಅವ್ರ ಜೊತೆ ಮಾಡ್ತೀನಿ ಅಂತ ಅನ್ಸಿಲ್ಲ, ತುಂಬ ಲೀಲಾಜಾಲವಾಗಿತ್ತು. I think the ಏನೋ ಒಂದು ಬಾಂಡಿಂಗ್ ಇದೆ, ಒಂದು ಕನೆಕ್ಷನ್ ಇದೆ ನಮಗೆ, ಪ್ರೀತಿ, ವಿಶ್ವಾಸ, ನಂಬಿಕೆ ಒಬ್ರಿಗೊಬ್ರ ಮೇಲೆ. I think that one pulled us together.
Prabhu sir as usual ಇಬ್ಬರು ಕೂಡ Dance ಅಲ್ಲಿ ತುಂಬ ಸ್ಪೆಷಲಾಗಿ ಪರ್ಫಾರ್ಮ್ ಮಾಡುವಂಥದ್ದು. ಸೊ ನೀವು as usual Indian Michael Jackson. So ಈ Shivanna ಜೊತೆ Dance ಪರ್ಫಾರ್ಮ್ ಮಾಡುವಂಥದ್ದು ಹೇಗೆ?
ನಾನು ಫಸ್ಟು Shivanna ಸಾಂಗ್ ನೋಡುವಾಗ more than dance that energy ಅದಲ್ಲ, ಆ ಎನರ್ಜಿ ಕನೆಕ್ಟ್ ಆಯ್ತಾ. Energy is very main. ಆ ಎನರ್ಜಿ ಇರಬೇಕು, ಆ ಎಲೆಕ್ಟ್ರಿಫೈಯಿಂಗ್ ಎನರ್ಜಿ ಅಂತ ಒಂದು ಇರುತ್ತಲ್ಲ ಅದು. ಸರ್ ಸರ್ ಈ ನಾವು ಡಿಗೆ ಡಿಗ್ರಿ ಅಂತ ಒಂದು ಸಾಂಗ್ ಮಾಡಿದ್ದು. So I showed it to my friends. ಎಲ್ಲ ನನ್ನ ಫ್ರೆಂಡ್ಸು ಯಾವಾಗಲೂ ಫಸ್ಟ್ ನೋಡಿದ ಮೇಲೆ ಸಾರ್ ಬಗ್ಗೆನೇ ಹೇಳ್ತಾರೆ, ಏನಪ್ಪ ಇಷ್ಟು ಎನರ್ಜಿ ಇವ್ರಿಗ, ವಾವ್ ಅಂತ. ಸರ್ ಎಲ್ಲರೂ ಅದೇ ಹೇಳ್ತಿದ್ರು sir, the energy level is like ಆ ಎನರ್ಜಿನ ನಾನು ಕ್ಯಾಪ್ಚರ್ ಮಾಡಬೇಕು ಅಂತ. ಆ ಸಾಂಗ್ ಆ ಎನರ್ಜಿ ಎಲ್ಲ ಅವೆಲ್ಲ ಅದು ಕ್ಯಾಪ್ಚರ್. ನಾನು ಒಂದು ಎರಡು ದಿವಸ ರಿಹರ್ಸಲ್ ಮಾಡಿದೆ, but sir one hour two <laughs> one hour two hours ಅಷ್ಟೇ.
ನಾನು ಒಂದು
ಬಟ್ ಪಿಕ್ಚರ್ಲಿ ಮಾತ್ರ it was so fun.
ಆ ಎನರ್ಜಿ ಕ್ಯಾಚ್ ಕ್ಯಾಪ್ಚರ್ ಮಾಡಬೇಕು ಅಂತ ಮೇಯ್ನಾಗಿ ಇದಾಯಿತು. ಫನ್ ಆಗಿತ್ತು, ಭಾಳ ಇಷ್ಟ ಆಯಿತು. ಆ ಮೂರು ದಿವಸ ಮಾಡಿದ್ವು, ಮೂರು ದಿವಸ ಏನೋ ಮೂರು ಸೆಕೆಂಡ್ ಹೋದಂಗೆ ಇತ್ತು, ಮೂರು ನಿಮಿಷ ಹೋದಂಗಿತ್ತು ನಮ್ಗೆ.
Shivanna, ಖಂಡಿತ ಅಂದರೆ ಪ್ರಭು ಸರ್ ಎನರ್ಜಿ ಬಗ್ಗೆ ಮಾತಾಡುವಾಗ ಒಂದು ಮಾತು ನೆನಪಾಗುತ್ತೆ. ನೀವು ಹೇಳಿದ್ರಿ ಅಂದರೆ ಈಗ ನಮಗೆ ಎನರ್ಜಿ ಇರೋ ಅಷ್ಟೊತ್ತಲ್ಲೇ ಏನು ಮಾಡಬೇಕು ಅನ್ನುವಂಥದ್ದು ಬ್ಯಾಲೆನ್ಸ್ ಇರಬಾರ್ದು, ಎಲ್ಲವನ್ನೂ ಮಾಡಬೇಕು ಅನ್ನುವಂಥ ಮಾತುಗಳನ್ನ ಆಡ್ತಾ ಇದ್ರಿ. ಸೊ ನಿಮ್ಮ ಸಿನಿಮಾಗಳ ಆಯ್ಕೆ ಶೈಲಿಯಲ್ಲಿ ಇದನ್ನು ಹೆಂಗೆ ಡಿಸೈಡ್ ಮಾಡ್ತೀರಿ ಅಂತ?
ಏನಂದರೆ ಎಲ್ಲಿ ಯಾವ ಇದ್ರಲ್ಲಿ ಏನು ಬರುತ್ತೆ ಅಂತ ಗೊತ್ತಾಗಲ್ಲಮ್ಮ.
Yes sir.
ಆಮೇಲೆ ಎನರ್ಜಿ ಇರೋ ಟೈಮ್ನಲ್ಲಿ ನಾವು ಅದನ್ನು ಯೂಸ್ ಮಾಡದೆ ಹೋದರೆ ಲೇಟರ್ ಆನ್ ವ್ಯಥೆ ಪಡಬಾರ್ದು. ಅಯ್ಯೋ ಮಾಡಬೇ ಅವಾಗ ಆ ವಯಸ್ಸು ಮಾಡ್ಬಿಡ್ಬೇಕಾಯ್ತು ಕಣೆ, ಯಾಕಯ್ಯ ನಾವು ಮಾಡಲಿಲ್ಲ ಅಂದ್ಬಿಟ್ಟು ತಲೆ ಕೆರ್ಕೊಂಡು ನೋ. ಆಮೇಲೆ ಹೆಂಗೆ ಆಗುತ್ತೆ ಬಿಡುತ್ತೆ ಅನ್ನೋದು ಯಾರ ಕೈಲೂ ಇಲ್ಲಮ್ಮ ಅದು. ಆಮೇಲೆ ಎಲ್ಲ ಹಿಂಗೆ ಆಗ್ಬಿಡುತ್ತೆ ಅನ್ನೋ ಮಾಡೋಕ್ಕಾಗಲ್ಲಮ್ಮ ಯಾರೂ. It will happen. ಇವಾಗ ಶೋಲೆ ಮಾಡ್ಬೇಕಾದ್ರೆ ಶೋಲೆ ಹಂಗೆ ಆಗುತ್ತೆ ಅಂತ ನಮ್ಮ ಕಡೆ ಹೇಳಿ ಮಾಡಿದ್ರ, ಇಲ್ಲ ಬಂಗಾರದ ಮನುಷ್ಯ ಮಾಡ್ಬೇಕಾದ್ರೆ ಹಿಂಗೆ ಆಗುತ್ತೆ ಅಂತ ನಮ್ಮ ಕಡೆ ಮಾಡಿದ್ರ ಇಲ್ಲ, ಅದು ಅವ್ರು ಶ್ರದ್ಧೆಯಿಂದ ಮಾಡಿದ್ರು ಆಯಿತು. ಅದು ಹಂಗೆ ಆಗುತ್ತೆ ಅನ್ನೋ ಮಾಡ್ಕೊ ಮಾಡಿ ಇಲ್ಲ, it should happen. We can't make it. All the films cannot be made, it should happen. ಅದಕ್ಕೇನೋ ಒಂದೊಂದು ಅಂಶಗಳಿರುತ್ತೆ, ಒಂದು ದೈವ ಅಂಶಗಳಿರುತ್ತೆ, ಒಂದು ಒಳ್ಳೆ ಮುಹೂರ್ತ ಅನ್ನೋದಿರುತ್ತೆ, ಇಲ್ಲ ಒಂದು ಒಳ್ಳೆ ಒಂದು ಏನಂತೀವಿ ಒಂದು ಒಂದು ಪಾಸಿಟಿವ್ ವೈಬ್ಸ್ ಇರುತ್ತೆ ಅದಕ್ಕೆ. ಅದು ತಾನಾಗಲೇ ಜನಗಳಿಗೆ ಕನೆಕ್ಟ್ ಆಗ್ಬಿಡ್ತಾರೆ. ಇಲ್ಲಾಂದ್ರೆ ಎಷ್ಟು ಎಷ್ಟು ಒಳ್ಳೆ ಫಿಲ್ಮ್ ಚೆನ್ನಾಗಿ ಹೋಗಿಲ್ಲ ಹೇಳಿ, ಎಷ್ಟು ಒಳ್ಳೆ ಫಿಲ್ಮ್ ಚೆನ್ನಾಗಿ ಹೋಗಿಲ್ಲ, ಅದಕ್ಕಂದ್ರೆ ಜನಗಳಿಗೆ ವಿಷನ್ ಇಲ್ಲ ಅಂತ ಇರ್ತಾರೆ. ನೋ, it is not ಜನಗಳ ವಿಷನ್ ಇಲ್ಲ, ಅವರೆಲ್ಲ ಅವ್ರಿಗೆ ಒಂದು ಟೇಸ್ಟ್ ಇದೆ. ಆ ಟೇಸ್ಟ್ ನಮ್ಗೆ ಗೊತ್ತಾಗ್ಬಿಟ್ರೆ ನಾವು ದೇವ್ರಾಗ್ಬಿಡ್ತೀವಿ. ಅದಕ್ಕೆ ದೇವ್ರಾಗಕ್ಕೆ ಹೋಗ್ಬಾರ್ದು, ನಾವು ಮನುಷ್ಯರಾಗೇ ಇರಬೇಕು. ನಮ್ಮ ನಮ್ಮ ಕೆಲಸಗಳು ಮಾತ್ರ. ಸೊ ಎನರ್ಜಿ ಇರ್ಬೇಕಾದ್ರೆ ನಾವು we have to utilise. ಏನ sir correct ಇಲ್ಲ sir? We have to utilise. ತಿರ್ಗಾ ಬರಲ್ಲಮ್ಮ ಅದು. ಆಮೇಲೆ ನಾವು ವ್ಯಥ ಪಡಬಾರ್ದು. ಆಮೇಲೆ ಇವರೇ ಟಾಪ್ ಡೈರೆಕ್ಟರ್ ಆಗ್ತಾರೆ, ರಾಜಮೌಳಿ ಅವರಾಗಲಿ, ಯಾರೇ ಶಂಕರ್ ಅವರಾಗಲಿ, ಅವ್ರು ಹಿಂಗೆ ಆಗ್ತಾರೆ ಅಂತ ಗೊತ್ತಿತ್ತ ಇಲ್ಲ. ಅವ್ರು ಶ್ರದ್ಧೆಯಿಂದ ಕೆಲಸ ಮಾಡಿದ್ರು. ಯಾವತ್ತಾರು ಅವ್ರು ಮಾತಾಡೋದು ನೋಡಿದ್ದೀರಾ? ಏ ನಂಗೆ ಮಾತಾಡ್ಬಿಡ್ರಿ, no, they don't talk, picture will talk. ಯಾಕೆ ಹೇಳಿ? ಅವ್ರ ಪಾಡಕ್ಕೆ ಅವ್ರು ಕೆಲಸ ಮಾಡ್ತಾ ಇರ್ತಾರೆ. ಅದಕ್ಕೆ ಒಬ್ಬೊಬ್ರು ಬ್ರ್ಯಾಂಡ್ ಆಗೋದು ಅದೆಲ್ಲ ಅವ್ರು ತಲೆ ಮೇಲೆ ಬರ್ದಿ, ಹಣೆ ಮೇಲೆ ಬರ್ದಿರುತ್ತೆ. ಆಮೇಲೆ ಜನ ಅವ್ರು ಹಂಗೆ ಆಗ್ಬೇಕಷ್ಟೇ. It it has happened for them. ಅದೇ ಥರ ನಮಗೂ.
ಓಕೆ ಪ್ರಭು ಸರ್, ಅದೇ ಈಗ Shivanna ಹೇಳ್ತಾ ಇದ್ರು ಅಂದರೆ ಆ ಎನರ್ಜಿ ಇರೋ ಟೈಮಲ್ಲೇ ನಮಗಿರುವಂಥ ಸ್ಪೇಸಲ್ಲೇ ನಾವು ಸಿನಿಮಾ ಮಾಡಿಬಿಡ್ಬೇಕು ಅನ್ನೋಂಥದ್ದು. ನಿಮ್ಮ ಥಾಟ್ಸ್ ಹೆಂಗಿರುತ್ತೆ ಸರ್ ಸಿನಿಮಾಗಳನ್ನು ಆಯ್ಕೆ ಮಾಡುವಾಗ, ಕತೆಗಳನ್ನು ಆಯ್ಕೆ ಮಾಡುವಾಗ, ಪರ್ಟಿಕ್ಯುಲರ್ ಮಲ್ಟಿ ಸ್ಟಾರರ್ ಸಿನಿಮಾಗಳು?
ಒಂದು ಸಿನಿಮಾ ಮಲ್ಟಿ ಸ್ಟಾರರಾ ಫಸ್ಟ್
ಇಲ್ಲ ಜನರಲ್ ಸರ್, ಸೆಲ್ಲಿಂಗ್ ಒಂದು ಎನರ್ಜಿ ಲೆವೆಲ್ ಇರ್ಕು. That energy level we have to utilise it, we should not stock it. At the age of thirty one thirty two what energy will have, the same energy won't have at the age of thirty seven.
ಪಳಸ ಪಳೆಯ
Thirty seventh இயர்ல வந்து we should not think ஐயோ அங்கே பண்ணிருக்கலாம்ல, அப்போ ஏன் பண்ணல, அது வரக்கூடாது சொல்ல.
ಹಾಂ ಮಲ್ಟಿ ಸ್ಟಾರರು ನಮಗೆ ಇಷ್ಟನೇ. Because It's fun. ಅದು ಮಾಡುವಾಗೆ ಗೊತ್ತಾಯ್ತು ಅದು ಹೆಂಗೆ ನಮ್ಗೆ ಹೇಳೋದು ಅಂತ ಗೊತ್ತಿಲ್ಲ. ಅದು ಸರ್ ಸಾರ್ ಲಂಗ ದೊಡ್ಡ ಸ್ಟಾರ್ ಜೊತೆಗೆ ಮಾಡುವಾಗ it's a learning process ಅಂತ, it's a fun, full fun.
Sir, Karnataka ಅಂದ ತಕ್ಷಣ ನಿಮಗೊಂದು ಅವಿನಾಭಾವ ಸಂಬಂಧ. ಸೊ ಯಾವಾಗಲೂ ಕೂಡ ಮಾತನಾಡ್ತಾ ಇರ್ತೀರಿ. ಸೊ ಈ ಕನ್ನಡದ ಸಿನಿಮಾಗೆ ಕತೆ ಒಪ್ಕೊಳ್ಳುವಂಥ ಟೈಮಲ್ಲಿ ಸರ್, ಈ Karataka Damanaka Damanaka ಟೈಮಲ್ಲಿ ಸೊ ಏನೆಲ್ಲ ಎಲಿಮೆಂಟ್ಸ್ ನಿಮಗೆ ಕನೆಕ್ಟ್ ಆಗ್ತಾ ಹೋಯಿತು? ಯಾಕಂತಂದರೆ ಒಂದು ನಾರ್ತ್ ಕರ್ನಾಟಕ ಕತೆ ಅನ್ನುವಂತಹ ಮಾಹಿತಿ ಇರುವಂಥದ್ದು. ಸೊ ಹಾಗಾಗಿ ಸರ್.
ಇಲ್ಲ, ಫಸ್ಟ್ ಆಫ್ ಆಲ್ ಇದು ನಾರ್ತ್ ಕರ್ನಾಟಕ ಸೊ ಹಂಗೆಲ್ಲ ನಾನು ಡಿಫ್ರೆನ್ಷಿಯೇಟ್ ಮಾಡಿಲ್ಲ. ಸರ್ ಹೇಳಿದ್ರು ಆ ಕಥೆ ಅದು ನಾರ್ತ್ ಕರ್ನಾಟಕ ಬ್ಯಾಕ್ಗ್ರೌಂಡ್ ಆಗಿತ್ತು ಅಷ್ಟೇಗಾನೆ. ಬಟ್ ಬಟ್ ಮಾಡುವಾಗ ನನ್ನ ಕನೆಕ್ಷನ್ ಹೇಳಿದ್ರಲ್ಲ, ನಾನು ಯಾವಾಗಲೂ ಕನೆಕ್ಷನ್ಲೇ ಇದ್ದೀನಿ. ಮನೇಲಿ ಮಾತಾಡೋದು ಮದರ್ ಫಾದರ್ ಜೊತೆಗೆಲ್ಲ ಕನ್ನಡ ಇದೆ. That is no ಈ ಪಿಕ್ಚರ್ ಮಾಡೋ ಕನೆಕ್ಷನ್ ಇಲ್ಲ, always I am connect.
Sir, ಅದೇ ಅಣ್ಣ, ಒಂದು ನೀರಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಕತೆ, ಹೋರಾಟದ ಕತೆ ಅನ್ನುವಂತಹ ಮಾಹಿತಿ ಇರುವಂಥದ್ದು. ಅದು ಮಾತ್ರ ಅಲ್ಲ, ಸಿನಿಮಾದಲ್ಲಿ ಬೇರೆ ಬೇರೆ ಎಲಿಮೆಂಟ್ಸ್ ಎಲ್ಲವೂ ಇರುತ್ತೆ. ಬಟ್ ಅದು ಏನು ಅನ್ನುವಂಥ ಒಂದು ಕುತೂಹಲಕ್ಕೆ ಅಣ್ಣ.
ಅಂದರೆ it's an issue, ಒಂದು ಇಶ್ಯೂ ಇದೆ, ಬಟ್ ಬರೋ ಪರ್ಪಸ್ ಬೇರೆ, ಬಟ್ ಆ ಪರ್ಪಸ್ ಬಂದಾಗ ಅದು ಆಗೋದು ಬೇರೆ. ಸೊ ಒಂದು ವಿಷನ್ಲಿ ಬರ್ತೀವಿ, ಇನ್ನೊಂದು ವಿಷನ್ ಸಿಕ್ಕಾಕೊಳ್ಳುತ್ತೆ. ಆಮೇಲೆ ಅದರಲ್ಲಿ ಜಾಸ್ತಿ ಏನೇನೋ ಅವ್ರು ಏನೇನು ಜೀವನದಲ್ಲಿ ನಾನು ಪ್ರಭು ಅವ್ರು ಏನೇನು ನೋಡಿಲ್ವೋ ಅದೆಲ್ಲ ಸಿಗ್ತಾ ಹೋಗುತ್ತೆ. ಅಂದ್ರೆ ಇದೇನು ಬೇಕಾ ಬೇಡವಾ, ಅಲ್ಲೂ ಒಂದು ಕನ್ನಿಂಗ್ ಬುದ್ಧಿನೇ, ಬೇಕಾ ಇಲ್ಲ ಬೇಡ, ನಾವು ಇದ್ರ ಸೈಡ್ ಇದ್ಬಿಡೋಣಲ್ಲ, ಏಯ್ ಯಾರ ನನ್ನ ಮಗ ನಮ್ಮ ಥರ ಇರೋಕ್ಕಲ್ಲ ಕಣ, ಫ್ರೀಯಾಗೆ ಬಿಡ, ಇವತ್ತು ಏನು ಆಗೋಗ್ಲಿ ಕಣ, will go ಅಂದರೆ ಆ ಫ್ರೆಂಡ್ಶಿಪ್ಗೆ ಅಷ್ಟು ವ್ಯಾಲ್ಯೂ. ಬಟ್ ಅಲ್ಲಿ ಹೋಗ್ತಾ ಹೋಗ್ತಾ ಬೇರೆ ಬೇರೆ ಥರವಾದ ಒಂದು ಒಂದು ವಿಷಯಗಳು ಸಿಕ್ಕಿದಾಗ what happens?
Okay Prabhu sir, ಅದೇ ಈಗ ನೀರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕತೆ ಅಂತಂದ್ರು ಹಿಂದೆ ಕೂಡ ಹೆಚ್ ಟು ಅದು.
ಇಲ್ಲ ಇಲ್ಲ ನಾನು ಹೇಳಿದ ನೀರು ಸಮ ನೀರು ಸಂಬಂಧಪಟ್ಟಿದ್ದು ಓಕೆ ಇಲ್ಲಮ್ಮ ಅಲ್ಲ,
ಎಸ್ ಸರ್, ಓಕೆ ಅಣ್ಣ. ಅಂದರೆ ಅದ್ರ ಜೊತೆ ಜೊತೆಗೆ ಒಂದಿಷ್ಟು ವಿಷಯ.
ಒಂದು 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 ವಿಷನ್ಗೆ ಹೋಗ್ತೀವಿ ನಾವಿಬ್ರುವೆ, ಅಲ್ಲಿ ಬೇರೆ ಒಂದು ವಿಷನ್ ಇದೆ. ಈ ಎರಡು ವಿಷನ್ ಮಧ್ಯೆ ಮಧ್ಯೆ ಏನಾಗುತ್ತೆ ಅಂದ್ರೆ, ನಾವು ಬಂದಿದ್ದ ಪರ್ಪಸ್ ಏನು, ಬಂದಾಗ ಅಲ್ಲಿ ನಮ್ಗೆ ಗೊತ್ತಿದೆ ಏನೇನು ಬರುತ್ತೆ, ಅದನ್ನ ತಗೊಂಡು ನಾವು ಏನ್ ಮಾಡ್ಬೇಕು. ನಾವು ಹೇಳಿಕೆ Karataka Damanaka ಕನ್ನಿಂಗ್ ಬುದ್ಧಿಗಳು, ಆ ಕನ್ನಿಂಗ್ ಬುದ್ಧಿಗಳು ಏನಾಗ್ತವೆ ಅನ್ನೋದೇ ಒಂದು ಕತೆ, ಒಂದು ಒಂದು ಎಳೆ. ಅದ್ರಲ್ಲಿ ಒಂದು ವಾಟರ್ ಇಶ್ಯೂ ಬರುತ್ತೆ. ಆ ವಾಟರ್ ಇಶ್ಯೂ ಏನು ಅದೇ ಸಮ್ಟೈಮ್ಸ್ ಏನಂತೀವಿ, ಮಿರಾಕಲ್ ಅಂತೀವಿ, ಇಲ್ಲ ಮ್ಯಾಜಿಕ್ ಅಂತೀವಿ. ಒಳ್ಳೇದ್ರಲ್ಲೇ ಆಗ್ಬೇಕಂತಿಲ್ಲ, ತಪ್ಪಿದ್ರಲ್ಲೂ ಆಗುತ್ತೆ ಅದು.
ಓಕೆ ಸರ್, ಈ ಕನ್ನಿಂಗ್ ಬುದ್ಧಿ ಅದೇ ಸಿನಿಮಾ ಕಂಪ್ಲೀಟಾಗಿ ಆ ಒಂದು ಕಂಟೆಂಟ್ ಮೇಲೆ ಬೇಸ್ ಆಗಿರ್ತಕ್ಕಂಥದ್ದು ಸರ್. ಸೊ ಅದು ನಿಮ್ಮ ಲೈಫಲ್ಲಿ ಮತ್ತು ಸಿನಿಮಾದಲ್ಲಿ ಯಾವ ರೀತಿ ಪಾರ್ಟ್ ಆಗಿರುತ್ತೆ ಅನ್ನೋಂಥದ್ದು ಸರ್.
ಲೈಫಲ್ಲ
ಲೈಫಲ್ಲಿ ಯಾವತ್ತಾದ್ರೂ ಆ ಥರದ್ದು ಅಂದರೆ ಸರ್, ಯಾರು ಮಾಡಿರೋವಂಥದ್ದು ಆಗಿರುವಂಥದ್ದು ಘಟನೆಗಳು ನೆನಪಾಗುತ್ತೆ ಸರ್ ಅಂತ, incidents someone has did something
ಆಗಿರ್ತಾವೆ, okay, that's okay, no problem.
sir. ಈಗ ಇನ್ನು Shivanna, ಅದೇ ಆ್ಯಸ್ ಯೂಶುವಲ್ ಅಂದರೆ ಒಂದು ತುಂಬ ನಂಬಿಟ್ಟಿರ್ತೀರಿ, ಒಂದಿಷ್ಟು ಆ ಸಂದರ್ಭಗಳಿರುತ್ತೆ.
ಇಲ್ಲ ಆಗಿರುತ್ತೆ ಅದರ, ಬಟ್ ಅದನ್ನ ಅದನ್ನ ತಗೊಂಡು ಹೋಗ್ಬಾರ್ದಮ್ಮ. It's a part of life. It would have come or it would have not come. ಯಾಕಂದ್ರೆ ಅವರು ಅಯ್ಯೋ ಬಂದ್ಬಿಟ್ಟಿತ್ತು ಸರ್, ಕೆಲವರು ಸುಮ್ಮನೆ ಡ್ರಾಮಾ ಆಡ್ತಾರೆ, ಅಯ್ಯೋ ಬಂದಿತ್ತು ಸರ್ ನಂಗೆ ಹೆಂಗೆ ಸೇ ನಂಗೆ ಅದೆಲ್ಲ ಗೊತ್ತಿಲ್ಲಮ್ಮ, ಬಂದಿದ್ದೋ ಬಂದಿಲ್ವೋ ಗೊತ್ತಿಲ್ವೋ, ಇಲ್ಲ ಅದು ಕನ್ನಿಂಗ ಬಂತ ಇಲ್ವಾ ಅನ್ನೋದು ಗೊತ್ತಿಲ್ಲ. ಸೊ ಅದಕ್ಕೆ ನಾವು ಒಂದು ಪ್ರಾಪರ್ ಅಬ್ರಿವೇಷನ್ ಕೊಡೋದು ಬೇಕಾಗಿಲ್ಲ, ಬಿಟ್ಬಿಡೋಣ ಅಷ್ಟೇ. ಬಂದಿದೆ, it's a part of life, have to go. Karataka Damanaka ಹಂಗೇನೆ ಬಂದಿದೆ, ಇವಾಗ ಮಾಡ್ಬೇಕಾ ಬೇಡವಾ, ನಾವಿಬ್ರು ಡಿಸೈಡ್ ಮಾಡ್ಬೇಕಾದ ಒಂದು ಪರಿಸ್ಥಿತಿ. ಮಾಡ್ಬೇಕಾ ಮಾಡೋಣ, ಮಾಡಬೇಡವಾ ಚಲೋ. ಸೊ ಆ ರೀತಿ ಒಂದು ಮೂಮೆಂಟಮಲ್ಲಿ ಬಂದು ಸಿಕ್ಕಾಕೊಂಡಾಗ ಏನೆಲ್ಲ ಹೊಡೆದಾಡ್ತೀವಿ ಅನ್ನೋದನ್ನ ಅದು ಡೈರೆಕ್ಟರ್ ಅಚ್ಚುಕಟ್ಟಾಗಿ ಭಾಳ ಚೆನ್ನಾಗಿ ಪ್ಲಾನ್ ಮಾಡಿ ಮಾಡಿ. Correct director? Yes sir, I love you.
Prabhu sir, ಅದೇ Shivanna ಹೇಳಿದರು, ಕತೆ ಬಂದಾಗ ನಾವು ಮಾಡಬೇಕೋ ಬೇಡವೋ ಅನ್ನೋಂಥದ್ದು ಡಿಸೈಡ್ ಮಾಡಿ ಕತೆ ಮಾಡ್ತೀವಿ, ಸಿನಿಮಾ ಮಾಡ್ತೀವಿ ಅನ್ನೋಂಥದ್ದು. ಸೊ ನಿಮಗೆ ಅಂದರೆ ಕರ್ನಾಟಕದಿಂದ ಕನ್ನಡದಿಂದ ಕತೆಗಳು ಬಂದಿರುವಂಥದ್ದು ಮತ್ತು ಹಿಂದೆ ಏನಾದ್ರು ಕೇಳಿರುವಂಥದ್ದು ಆಗಿತ್ತಾ ಸರ್?
ಆಮೇಲೆ
ಬಿಫೋರ್ ಸರ್, ಈ Karataka ದಮನಕ್ಕಿಂತ ಮುಂಚೆ ಸರ್?
ಇಲ್ಲ ಇಲ್ಲ
ಇಲ್ಲ, ಯಾವುದೋ ಆ ಥರದ ಸಂದರ್ಭ ಬಂದಿರಲಿಲ್ಲ ಅಂತ.
ಇಲ್ಲ ಎಲ್ಲ ಬಂದಿಲ್ಲ.
ಸರಿ ಸರಿ, ಭಟ್ರ ಜೊತೆ ಕೆಲಸ ಮಾಡಿದಂಥ ಎಕ್ಸ್ಪೀರಿಯನ್ಸ್ ಸರ್. ನೀವೊಂದು ವೇದಿಕೆ ಮೇಲೆ ಹೇಳ್ತಾ ಇದ್ರಿ, ಆರಂಭದಲ್ಲಿ ಇದೇನಪ್ಪ ಅಂತ ಅಂತ ಅನ್ಕೊಂತಿರ್ತೀವಿ, ಬಟ್ ಬರ್ಬರ್ತಾ ಗಂಡ ಹೆಂಡತಿ ಥರ ಕೆಲಸ ಮಾಡ್ತೀವಿ ಅನ್ನುವಂಥದ್ದು ಸರ್.
ಇಲ್ಲ, is it different director ఆయన. ಅವರು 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 ಅಂತ ಒಂಥರ ಮಾಡ್ರೆ ಗೊತ್ತಾಯ್ತಾ, ಡೇಂಜರಸ್ಸು. ಗುಡ್ ಗುಡ್ ಇಲ್ಲ, ಗುಡ್ ವೇ ಡೇಂಜರಸ್. ಹಾಂ,
Shivanna, ಅದೇ ಭಟ್ರ ಜೊತೆ ಕೆಲಸ ಮಾಡಿದ್ದಂಥ ಎಕ್ಸ್ಪೀರಿಯನ್ಸು ಸೊ ನಿಮ್
ಇಲ್ಲ ಚೆನ್ನಾಗಿ ನಾನು ನಾನು ಮೊದಲಿಂದ ಹೇಳ್ತಿದ್ದಲ್ಲಮ್ಮ, ನಾನು ಯಾವಾಗಲೂ ಭಟ್ರ ಹತ್ರನೇ ಕೇಳ್ತಾ ಇದ್ದೆ. ಯಾಕಂದರೆ ನೀವು ಕೇಳ್ತಿದ್ದು ಗೊತ್ತಾ, ಎಷ್ಟು ಸಿನಿಮಾಗಳಿದೆ ಲೈನ್ಲಿ, ಯಾವ್ದು ಒಪ್ಕೊಳ್ಳೋದು ಬಿಡೋದು ಅಂತ ಎನರ್ಜಿ ಬಗ್ಗೆ ಕೇಳ್ತಿದ್ರಲ್ಲ. ನಾನು ಹೇಳಿದೆ ನನಗೆ ಆಸೆ ಅವ್ರ ಜೊತೆ ಮಾಡ್ಬೇಕು. ನಾನು ಕೇಳ ಹುಟ್ಟ ಭಟ್ರು ಯಾವಾಗ ಮಾಡ್ತೀರಾ ಭಟ್ರಿ ನೀವು ಯಾವಾಗ ಮಾ ಅದು I think it took the time ಅಂತ ಕಾಣುತ್ತೆ. ಯಾಕಂದ್ರೆ ನನಗೆ ತುಂಬ ಫೇವ್ರೆಟ್ ಡೈರೆಕ್ಟರ್, ನನಗೆ not to flatter him or anything like that. ನಾನು ಯಾರನ್ನೂ ಫ್ಲ್ಯಾಟ್ರ್ ಮಾಡಲ್ಲ, ನಾನು ಯಾವ್ದು ಬರುತ್ತೋ ಆ ಇದರಲ್ಲಿ ಅದು ಅದ್ರ ಪಾಡಿಗೆ ಹೋಗ್ತಾ ಇರ್ತೀನಿ. ಬಟ್ ಭಟ್ರ ಜೊತೆ ಸಿಕ್ಕಿದಾಗ ಮಾತ್ರ ಏನೋ ಒಂದು ಸರ್ ಯಾವಾಗ ಮಾಡೋಣ ಭಟ್ರು ಏನು ನನಗೆ I felt is is one of the special director. ನನಗೆ ಹೆಂಗೆ ಸಿಂಗೀತಂ ಶ್ರೀನಿವಾಸರಾವ್ ನನ್ನ first film, I can never forget him because one of the classic directors in in our country.
Okay
ನಮ್ಮ ಭಾರತದಲ್ಲಿ one of the best director, cult director. So ಅದಾದಮೇಲೆ ನನಗೆ ಆಮೇಲೆ ಉಪೇಂದ್ರ ಬಂದಿದ್ದು ಒಂದು ತಿರುವು ಬೇರೆ, ಒಂದು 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 diversion. Upendra is another diversion, Suri is another diversion, Sunil Kumar Desai is another diversion. ಆ ರೀತಿ ನನಗೆ ಸೂರಿ ಆ್ಯಂಡ್ ಭಟ್ರು, ಬಟ್ ಸೂರಿ ಮೊದಲು ಮಾಡ್ದು, ಬಟ್ ಭಟ್ರ ಜೊತೆ ಯಾವಾಗ ಮಾಡೋದು ಅದು ಬಂದು ಮಾಡ್ತಾ ಮಾಡ್ತಾ ಬಟ್ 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 ಸಿಗ್ತಾಗ ತುಂಬ ಖುಷಿ ಆಯಿತು. Then ಅದು ಪ್ರಭು ಸರ್ ಜೊತೆ ಅಂದ ತಕ್ಷಣ ಇನ್ನೂ ಒಂದು ಒಂದು ಬೇರೆ ಥರ. ಯಾಕಂದರೆ ಸೋಲೋ ಮಾಡ್ಕೊಂಡು ಹೋಗ್ಬಿಡ್ತೀವಿ, ಬಟ್ ಮಲ್ಟಿ ಸ್ಟಾರ್ ಮಾಡ್ಬೇಕಾದ್ರೆ ಒಂದು ಒಬ್ರಿಗೊಬ್ರು ಪಾತ್ರದಲ್ಲಿ ಒಂದು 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 ಸ್ಯಾಕ್ರಿಫೈಸ್ ಇದೆಯಲ್ಲ, that is more important. Cinema ನೋಡ್ಬೇಕಾದ್ರೆ ಇದು ಕಣೆ ಆ ಫ್ರೆಂಡ್ಶಿಪ್ ಅಂದರೆ, ಇದು ಕಣೆ ಆ ಸ್ನೇಹಿತರಂದ್ರೆ, ಇದು ಕಣೆ ಆ ಪಾತ್ರಗಳಂದ್ರೆ.
ಏನೋ ಬಂದು ಒಬ್ಬನೇ ಬಂದು ಮಾಡ್ಕೊಂಡು ಅದಲ್ಲ, ಇಬ್ಬರು ಪಾತ್ರನೂ ಅಷ್ಟು ಲವ್ಲವಿಕೆಯಿಂದ ಅಷ್ಟು ನೀಟಾಗಿ ಒಬ್ರಿಗೊಬ್ರು ಕಾಂಪ್ಲಿಮೆಂಟ್ ಮಾಡ್ಕೊಂಡು, ಯಾಕೆ ಇಬ್ರದ್ದು ಒಂದೇ ಥರ ಪಾತ್ರ, ಇಬ್ರದ್ದು ಒಂದೇ ಥರ ಪಾತ್ರ. ಒಂದು ಪಾತ್ರ ಮಾತ್ರ ಭಾಳ ಕಾಮಿಡಿ ಆಗಿರ್ತಾನೆ, ಇನ್ನೊಬ್ಬ ಸೀರಿಯಸ್ಲಿ ಕಾಮಿಡಿ ಆಗಿರ್ತಾನೆ.
ಓಕೆ
ಸೊ ಆ ಇಬ್ಬರ ಮಧ್ಯೆ ಅವರ ಕನೆಕ್ಷನ್ ಇದ್ರೆ ಅದನ್ನ ಭಾಳ ಚೆನ್ನಾಗಿ ಅವರು ಭಟ್ರು ಭಟ್ರ ಜೊತೆ ಮಾಡಿದ ನಿಜವಾಗ್ಲೂ ಭಾಳ ಸೊಗಸಾಗಿತ್ತು. ಅವ್ನ ಈಚ್ ಆ್ಯಂಡ್ ಎವ್ರಿ ಡೀಟೇಲಿಟಿ ನೋಡ್ತಾರೆ ಅವರು. ನನಗೆ ಅದು ಭಾಳ ಖುಷಿ ಆಯಿತು. ತುಂಬ ಡೀಟೇಲ್ ಇತ್ತು. ನಾವು ಒಂದೊಂದು ಸತಿ ಏನು ಇವ್ರು ಇಷ್ಟು ಎಳಿತಾರಲ್ಲ, ಅಯ್ಯೋ ಏನ್ರಿ, let me be frank, not that ಏನೋ ಭಟ್ರ ಅಂದ ತಕ್ಷಣ ನಾವು ಲವ್ ಮಾಡ್ಬಿಡ್ತೀವಲ್ಲ, ಜೊತೆ ಇದೆಲ್ಲ ಇರಬೇಕು. ನಾವು ಹೆಂಗೆ ತಲೆಗೆ ಎಣ್ಣೆ ಹಾಕಿದ ತಕ್ಷಣ ಸಿಗಪುಡಿ ಹಾಕ್ತೀವೋ ಆದರೆ ಈ ಥರ ಸ್ಮಾಲ್ ಸ್ಮಾಲ್ ಜಗಳ ಇತ್ತು. But never mind, but he convinces. Sir ಇದು ಸರ್ ನೀವು ಹೇಳಿದ್ರೆ Shivanna ದಡ್ಡ, ಇದು ನೀನು ಹೇಳಿದ್ರೆ ಕೇಳ್ತಾರೆ ಕಣೋ ಜನ ಅನ್ನೋದನ್ನ ತುಂಬ್ತಾರೆ. ಹೌದು ಸ್ವಾಮಿ ನಾವು ದಡ್ರೆ, ಹೇಳ್ಕೊಡಿ ಹೇಳ್ತೀವಿ. ಪಾಪ ಜನ ಏನು ತಿಳ್ಕೊಬೇಡಿ, ಪಾಪ ದಡ್ರ ಅಂದರೆ ಪ್ರೀತಿಯಿಂದ ದಡ್ಡ ಅಂತಾರೆ. ಯಾಕಂದ್ರೆ ನಮ್ಮ ಅಪ್ಪಾಜಿ ನಂಗೆ ಯಾವಾಗಲೂ ದಡ್ಡ ದಡ್ಡ ಅಂತಾರೆ, ಅದು ನಂಗೆ ಅನಿಸ್ತು. But I love that this one because ಎಲ್ಲಿ ಈ ರೀತಿ ಒಂದು ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೋ ಒಂದು ಅವಾಗ ಪಿಕ್ಚರ್ ಬಂದ್ಬಿಟ್ಟು ಭಾಳ ಸ್ಮೂತಾಗಿ ಹೋಗುತ್ತೆ. ಇಲ್ಲಾಂದ್ರೆ ಏನಾಗ್ಬಿಡುತ್ತೆ ಅಂದರೆ ಪಿಕ್ಚರ್ ನಡೆದೋಗ್ಬಿಡುತ್ತೆ, ಆಮೇಲೆ ಥಿಯೇಟ್ರ್ ಬಂದಾಗ ಹೆಂಗೆಂಗೋ ಆಗ್ಬಿಡುತ್ತೆ. ಬಟ್ ಇಲ್ಲಿ ನಾವು ಯಾವಾಗ ಡೀಟೇಲಾಗಿ ಕೇಳ್ತೀವೋ, ನಾವು ಪ್ರಭು ಸರ್ ಕೂತಿರ್ತೀವಿ, ಸರ್ ಇದು ನಿಮ್ಗೆ ಏನು ಅನ್ಸುತ್ತೆ ಸರ್, ಯಾಕಂದ್ರೆ ಈ ದೇರ್ಸ್ ಅ ಡೈರೆಕ್ಟರ್ ನಮ್ ಅವ್ರು ನೋಡ್ತಾರೆ, ಹೌದು ಸರ್ ಕೊಂಚ ಸ್ವಲ್ಪ ಏನಾದ್ರು ಮಾಡೋಕ್ಕಾಗತ್ತ ಸರ್. ಅವಾಗ ಭಟ್ರ ಹತ್ರ ಹೋಗ್ತೀವಿ, ಭಟ್ರು ನೋಡ್ತಾರೆ, ಹೌದಾ, ಅವ್ರನ್ನ ಅಸೋಸ್ ಅಸೋಸಿಯೇಟ್ ಕರೀತಾರೆ. ಸ್ಮಾಲ್ ಸ್ಮಾಲ್ ಥಿಂಗ್ಸ್ ಆ ಥರ ಅಂಡರ್ಸ್ಟ್ಯಾಂಡಿಂಗ್ಲಿ I think he give space for that.
yes Prabhu sir, Shivanna ಮಾತಾಡ್ತಾ ಹೇಳ್ತಾ ಇದ್ರು, ಅಂದರೆ ನಮ್ಮ ನಡುವೆ ಕಾಂಪಿಟೇಷನ್ ಇರಲಿಲ್ಲ, ಸ್ಯಾಕ್ರಿಫೈಸ್ ಇತ್ತು ಅನ್ನೋಂಥದ್ದು. ಅಫ್ಕೋರ್ಸ್ ಅದನ್ನು ಡಿಗ ಡಿಗರಿಗ ಸಾಂಗ್ ನೋಡಿದಾಗ ಗೊತ್ತಾಗುತ್ತೆ. ಸೊ ನಿಮಗೆ ಆ ಇಡೀ ಸಿಚುವೇಶನ್ ಎಲ್ಲ ಹೆಂಗೆ ನೆನಪಾಗುತ್ತೆ ಸಾಂಗ್ ಮಾಡುವಾಗ, ಹಿಂಗಿತ್ತು ಅಂತ ಅನ್ನುವಂಥದ್ದು?
ಇಲ್ಲ ಇಲ್ಲ, with great love and respect. ನಾನು ಆ್ಯಕ್ಚುಲಾಗಿ ಸಾರ್ ಸಾಂಗ್ನ ನಾನೇ ಮಾಡ್ತೀನಿ ಅಂತ ನಾನೇ ಹೇಳಿದೆ, ಸರ್ ಸರ್ ನಾ ಮಾಡ್ತೀನಿ ಅಂತ. Because we are great love and respect. ಮಾಡುವಾಗೆಲ್ಲ full love ರೆಸ್ಪೆಕ್ಟೇ ಅವ್ರ ಅವ್ರ ಮೇಲೆ. ಅದ್ರ ಅದನ್ನ ಮೈಂಡ್ಲಿ ಮಾಡಿಕೊಂಡೇ ಮಾಡಿತ್ತು ನಮ್ಗೆ.
ಸರ್, ಈಗ ಸಾಂಗ್ ಬಗ್ಗೆ ಮಾತಾಡುವಾಗ ಮತ್ತು ಸಿನಿಮಾ ಬಗ್ಗೆ ಮಾತಾಡುವಾಗ ಒಂದು ವಿಷಯ ನೆನಪಾಗುತ್ತೆ. ಅಂದರೆ ಎಲ್ಲೋ ಈ ಸಿನಿಮಾ ಮತ್ತು ಸಾಂಗ್ಗಳು ಅಪ್ಪು ಸರ್ಗೆಲ್ಲ ಕನೆಕ್ಟ್ ಆಗುತ್ತೆ, ಅದೆಲ್ಲ ನೋಡಿದಾಗೆ ಅನ್ನುವಂಥ ಒಂದು ಮಾಹಿತಿ ನಿಮ್ಮ ತಂಡದಿಂದ ಸಿಕ್ಕಿರ್ತಕ್ಕಂಥದ್ದು. ಸೊ ನಿಮಗೆ ಅದು ಹೆಂಗೆ ಕನೆಕ್ಟ್ ಆಗ್ತಾ ಹೋಗುತ್ತೆ ಅಂದರೆ, ಅವ್ರ ಜೊತೆಗೆ ಭಾಗ್ಯವಂತ ಸಿನಿಮಾ ಟೈಮ್ದು ಒಂದು ಇನ್ಸಿಡೆಂಟ್ ಕೂಡ ಶೇರ್ ಮಾಡಿದ್ರಿ ಸುಂದರ್ ಸರ್, ಲಕ್ಕಿ ಮ್ಯಾನ್ ಆಯಿತು, ತುಂಬ ಹಳೇದು ಸರ್. ಅಂದರೆ ಈಗ ಭಾಗ್ಯವಂತ ಅಂತ ಒಂದು ಸಿನಿಮಾ ಟೈಮಲ್ಲಿ ಮೂಗೂರು ಸುಂದರ್ ಸರ್ ಏನೋ ಬರಬೇಕಿತ್ತಂತೆ. ಆ ಬರೋ ಟೈಮಲ್ಲಿ, ಅಂದರೆ ಫ್ಲೈಟಲ್ಲಿ ಬರೋ ಟೈಮಲ್ಲಿ ಈ ಕೋರಿಯೋಗ್ರಫಿ ಮಾಡಿದ್ರ ಬಗ್ಗೆ ಏನೋ ಮಾತನಾಡಿದ್ರು ಅಂತ ಒಂದು ಒಂದು ಇನ್ಸಿಡೆಂಟ್ ಸರ್.
ನನಗೆ ಗೊತ್ತಿಲ್ಲವಲ್ಲ ಅದ್ರ ಬಗ್ಗೆ, ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ.
ಹೌದಾ? ಅದು ಆವಾಗ ಫಸ್ಟು ಕೊರಿಯೋಗ್ರಫಿ ಮಾಡಿದ್ದು ಯಾರು ಅಂತ ನೆನಪಿಸ್ಕೊಳ್ಳುವಂಥ ಟೈಮಲ್ಲಿ ಆ ಫ್ಲೈಟಲ್ಲಿ ಇಲ್ಲಿಗೆ ಬಂದಿದ್ರಂತೆ ಮೂಗೂರು ಸರ್. ಸೊ ಆವಾಗಿಂದೇನೋ ಒಂದು ಇನ್ಸಿಡೆಂಟು ಈ ವೀಕೆಂಡ್ ವಿತ್ ರಮೇಶಲ್ಲಿ ಹೇಳಿದ್ದು ನೋಡಿದ್ದೆ ನಾನು. ಹಾಗಾಗಿ ಹೌದಣ್ಣ, ಸರಿ ಸರ್. ಅದೇ ಸ್ಪೆಷಲಿ ಈಗ ಹೆಂಗೆ ಕನೆಕ್ಟ್ ಆಗ್ತಾರೆ ಅಂತ ಅಪ್ಪು ಸರ್ ಇದೆಲ್ಲ ನೋಡಿ.
ಅಫ್ಕೋರ್ಸ್ ನಾ ಮಾತ್ರ ಇಲ್ಲ, ಎಲ್ಲರೂ ಕನೆಕ್ಟ್ ಆಯ್ತಾರೆ. Because Basic nice, very nice human being. ಅದರಿಂದ ಎಲ್ಲರೂ ಕನೆಕ್ಟ್ ಆಯ್ತಾರೆ. ಆ್ಯಂಡ್ ಅಫ್ಕೋರ್ಸ್ ಆ ನಗು, ವಾಟ್ ಏನೇನು ಅವ್ರು ಮಾಡಿದ್ದು ಅವರು, and it's a big star, of course ಎಲ್ಲರೂ ಕನೆಕ್ಟ್ ಆಯ್ತಾರೆ.
Shivanna, ಅದೇ ಅಂದರೆ ಭಟ್ರ ಜೊತೆ ಮಾತಾಡ್ತಾ ಇರುವಾಗ ಹೇಳಿದರು. ಸೊ ಎಸ್, ಈ ಸಾಂಗು, ಟ್ರೈಲರು, ಸಿನಿಮಾದ ಏನೇ ಕಂಟೆಂಟ್ ನೋಡುವಾಗಲೂ ಕೂಡ ಒಂದು ರೀತಿ ಕನೆಕ್ಟ್ ಆಗ್ತಾರೆ ಅನ್ನುವಂಥ ಭಾವನೆಗಳು. ಸೊ ಅದು ಹೆಂಗೆ, ಏನು ಅನ್ನುವಂಥದ್ದು ಅಣ್ಣ.
ಅಪ್ಪು ಕನೆಕ್ಟ್ ಆಗ, ಯಾಕಂದರೆ ಅವ್ರ ವಾಯ್ಸ್ ಕೇಳಿದಾಗ ನಿಮಗೆ ಅಪ್ಪು ಆಡ್ದಂಗೆ ಇರುತ್ತೆ. ಸಿಮಿಲರ್ ವಾಯ್ಸಸ್ ಸಿಮಿಲರ್. ಆಮೇಲೆ ನನಗೆ ಅಪ್ಪು ಆಲ್ರೆಡಿ ಹಾಡಿದ್ದಾರೆ. ಆಮೇಲೆ ಇನ್ನೊಂದು ಪ್ರಭು ಸರ್ ಜೊತೆಲಿ ಒಂದು Dance ಕೊರಿಯೋಗ್ರಾಫಿಲಿ ಇಬ್ಬರು they have shared. So connection will automatically come. ಯಾಕೆ ನಾನು ಅಣ್ಣ ಅಪ್ಪುಗೆ, so naturally they will connect each and everything. Blood relation ಅಲ್ಲಮ್ಮ, ಅದಕ್ಕಿಂತ ಇನ್ನೇನು ಬೇಕು? ಅಪ್ಪಾಜಿ ಅಪ್ಪಾಜಿ ಹಾಕಿದ್ದಿದಲ್ಲಮ್ಮ ನಮಗೆ ಅದೆಲ್ಲ. ಅವರು ದೊಡ್ಡವ್ರು ಕೊಟ್ಟಿದ್ದ ಬಳವಳಿ ಅಲ್ವಾ, ನನಗಾಗಲಿ ಅಪ್ಪುಗಾಗಲಿ. ಇವತ್ತು ಜನ ನೆನ್ಸ್ಕೊತಾರೆ ಅಂದರೆ ಅವರೆಲ್ಲ ನಮ್ಮನ್ನ ಸಾಕ್ದಂಥ ರೀತಿ, ನಾವು ಮಾರಲ್ ವ್ಯಾಲ್ಯೂಸ್ ಕಲ್ತಿದ್ವಿ. So naturally it will connect. It's not a big thing. They should connect, they will connect. ಅದಕ್ಕೆ ನಾವು ಮೊನ್ನೆ ಸಾಂಗ್ ರಿಲೀಸ್ ಆಗ್ಬೇಕಾದ್ರೆ ಯಾಕೆ ಹಂಗಂತಂದ್ರೆ, he loves melody, he loves Hubli style of song ಭಾಳ ಇಷ್ಟ. ಆಮೇಲೆ Prabhudeva ಅಂದ್ರೆ ಒಂದು ಸಪ್ರೇಟ್ ರೆಸ್ಪೆಕ್ಟ್ ಅವ್ರಿಗೆ. ಸೊ ಇರ್ಬೇಕಾದ್ರೆ ಏನಾಗುತ್ತೆ ಅಂದರೆ, always who connects with anybody will be connected again. ಯಾರ ಜೊತೆ ನಾವು ಕನೆಕ್ಟ್ ಆಗ್ತೀವೋ ಆ ಕನೆಕ್ಷನ್ ಜನ ನೋಡ್ಬಿಡ್ದೆ, ಹೌದು ಕಣೆ ಅವ್ರು ಹೇಳೋದು ಕರೆಕ್ಟು. ಯಾಕೆ ಯಾರು ಸಾವಿರ ಜನ ಮಾತಾಡ್ಬೋದು ಅಪ್ಪು ಬಗ್ಗೆ, ಒಂದೇ ಮಾತು ನಾನು ಹೇಳ್ತೀನಿ, ಇವತ್ತು ಅಪ್ಪು ಇದನ್ನಂತಾನೆ ನಾನು ಇರೋದು ಹೊರತು ಅಪ್ಪು ಇಲ್ಲ ಅಂತ ನಾನು ಅನ್ಕೊಂಡಿಲ್ಲ. ಇಲ್ಲ ಅಂತ ಅನ್ಕೊಂಡ್ಬಿಟ್ರೆ ಕಷ್ಟ. ಅವನ ಜೊತೆ ಇಟ್ಕೊಂಡು ಕರ್ಕೊಂಡು ಹೋಗ್ಬೇಕನ್ರಿ, ಅದು ಜರ್ನಿ ಅಂದರೆ. This is what is life. That's why they get connected.
Prabhu sir, ನಿಮಗೆ ಆವಾಗಿನ ಯಾವುದಾದ್ರೂ ಒಂದು ಘಟನೆ ತುಂಬ ಮೆಮೊರೇಬಲ್ ಆಗಿರುವಂಥದ್ದು ನೆನಪಾಗುತ್ತಾ ಹೇಗೆ ಅನ್ನುವಂಥದ್ದು ಸರ್? ಅಂದರೆ ಈ ಶೂಟಿಂಗ್ ಟೈಮಲ್ಲಿ ಮರಿಲಾರ್ದಂಥ ಒಂದು ಅನ್ಫರ್ಗೆಟಬಲ್ ಅನ್ಫರ್ಗೆಟಬಲ್
ಶೂಟಿಂಗ್ ಟೈಮ್ಲಿ ಸರ್ ಜೊತೆಗೆ ಇದ್ದದ್ದು ಎಲ್ಲ ಫುಲ್ ನೆನಪಿದೆ ನಮ್ಗೆ. ಸಾರು ಎಲ್ಲರ ಜೊತೆಗೆ ಎಷ್ಟು ದೊಡ್ಡವರು ಇರಲಿಲ್ಲ, ಎಲ್ಲರ ಜೊತೆಗೆ ಎಷ್ಟು ಫ್ರೀಯಾಗಿ ಮಾತಾಡಿದರು, ಎಷ್ಟು ಹೆಂಗಿದ್ದರು, ಅದೆಲ್ಲ ನಾನು ಜ್ಞಾಪಕ ಇದೆ.
ಸರ್. Shivanna, ಸಹಜವಾಗಿ ಅಂದರೆ ಒಂದು ತುಂಬ ಸ್ಪೆಷಲ್ ಡೇ ಬರ್ತಾ ಇರುವಂಥ ಸಿನಿಮಾ ಮಾರ್ಚ್ ಎಂಟು ಅಂತಂದಾಗ, ಸೊ ಈಗ ಕನ್ನಡದ ಸಿನಿಮಾಗಳು ಥಿಯೇಟ್ರ್ನಲ್ಲಿ ಆಗ್ತಾ ಇರುವಂಥ ಬೆಳವಣಿಗೆಗಳು ಹೇಗಿದೆ ಅಂತ ಅಂತ
ಚೆನ್ನಾಗಿದೆಯಮ್ಮ, it's good.
Sir, ಇದೆಲ್ಲದರ ಜೊತೆಗೆ Shivanna, ಅಂದರೆ ಒಂದು ಮಲ್ಟಿ ಸ್ಟಾರ್ ಸಿನಿಮಾ ಮಾಡಬೇಕು ಅಂತಂದಾಗ ಸಹಜವಾಗಿ ನೀವು ಹೇಳ್ತಾ ಇದ್ರಿ ಇಲ್ಲಿ ಕಾಂಪಿಟೇಷನ್ಗಿಂತ ಸ್ಯಾಕ್ರಿಫೈಸ್ ಜಾಸ್ತಿ ಇತ್ತು ಅಂತಂದು. ಈ ಪಾತ್ರಗಳನ್ನು ಕೇಳಿದಾಗ ಅಣ್ಣ, ಎಷ್ಟು ಇಕ್ವಲೆಂಟಾಗಿ ಕ್ಯಾರಿ ಮಾಡುವಂಥದ್ದಾಗುತ್ತೆ ಸಿನಿಮಾದಲ್ಲಿ ಜನರಿಗೆ ಕನೆಕ್ಟ್ ಆಗುವಂಥ ಹಂತಕ್ಕೆ ಅನ್ನುವಂಥದ್ದು?
ನೀವು ಜನ ಬ ನೀವು ಬಂದು ನೋಡಿದಾಗ you will you will you will get connected. ಯಾಕಂದರೆ ಇದರಲ್ಲಿ ಲವ್ಲವಿಕೆ ಇದೆ, ಆ ಪ್ಯಾಷನ್ ಇದೆ, ಒಂದು ಕನ್ನಿಂಗ್ನೆಸ್ ಇದೆ. ಆ್ಯಂಡ್ ಈ ಕನ್ನಿಂಗ್ನೆಸ್ ಹೋಗ ಹೋದಾಗ ಆ ವಿಲ್ಲಿಂಗ್ನೆಸ್ ಇದೆ. So everything is getting corrected. ಅದರಿಂದ ನೀವು ಸಿನಿಮಾ ಬಂದು ನೋಡಿದಾಗ ಹಂಡ್ರೆಡ್ ಪರ್ಸೆಂಟ್ ಪ್ರಭು ಸರ್ದಾಗಲಿ ನಮ್ದು ನಮಗೆ ಆಶ್ಚರ್ಯ ಆಗುತ್ತೆ. ಮ ಡಬ್ ಮಾಡಿ ನಾವು ಡಬ್ ನಾನು ಯೂಶಲಿ ಇಷ್ಟ್ರ ಮೇಲೆ ಮಾತಾಡೋದೇ ಇಲ್ಲ. ನಾನು ಪ್ರಭು ಸರ್ ಎಷ್ಟು ಚೆನ್ನಾಗಿ ಮಾ ಎಷ್ಟು ಚೆನ್ನಾಗಿದೆ ಸರ್ ನಮ್ಮದು. ಯೂಶಲಾಗಿ ಹೀರೋ ಹೀರೋಯಿನ್ ಕೆಮಿಸ್ಟ್ರಿ ಅಂತ ಮಾತಾಡ್ತಾರೆ ಲವ್ ಸ್ಟೋರೀಸ್ ಎಲ್ಲ ಬಂದಾಗ, ಬಟ್ ಇಲ್ಲಿ ನಮ್ಮಿಬ್ಬರದ್ದು ಒಂದು ಕೆಮಿಸ್ಟ್ರಿ ಅದು ಹೆಂಗೆ ಹಂಗೆ ವರ್ಕೌಟ್ ಆಯ್ತು ಅಂತ ನಮಗೆ ಗೊತ್ತಿಲ್ಲ. I think it went spontaneous ಆಗಿತ್ತು ಇಬ್ಬರದ್ದು. ಆಮೇಲೆ ಡೈಲಾಗ್ಗಳಿರ್ಬೋದು, ಆ ಗ್ಯಾಪ್ಸ್ ಎಲ್ಲ ಓವರ್ಲ್ಯಾಪ್ ಆಗ್ಬಿಡುತ್ತೆ. ಇಲ್ಲಿ ಒಂದು ಕಡೆ ಓವರ್ಲ್ಯಾಪ್ ಇಲ್ಲ, ಆ ಸೈಲೆನ್ಸ್ ಇದ್ರೂ ಒಂದು ಎಕ್ಸ್ಪ್ರೆಷನ್ ಇರುತ್ತೆ. ಓ ಹೌದಾ ಸರಿ ಆಯ್ತಪ್ಪ ಹೇಳಪ್ಪ ಅಂದರೆ ಆ ಒಂದು ಬಿಟ್ಕೊಡೋ ನೇಚರ್ ತುಂಬ ಚೆನ್ನಾಗಿ.
ಪ್ರಭು ಸರ್, ಅದೇ ನೀವೇ ಡಬ್ ಮಾಡಿರುವಂಥದ್ದು, ಸೊ ಹೆಂಗಿತ್ತು ಆ
ಓ, ನನಗೆ ಮಾತ್ರ ಫಸ್ಟೇ ಡೈರೆಕ್ಟ್ರ್ ಹೇಳ್ಬಿಟ್ರು, ಸರ್ ನೀವೇ ಡಬ್ ಮಾಡಬೇಕು ಸರ್, ನಮ್ಮ ಕೈಲಿ ಆದ ನೀವು ಮಾಡಿ ಸರ್, ನಿಮ್ಗೆ ಆ ಕ್ಯಾರೆಕ್ಟರ್ ನಾನು ಅಲ್ಲಿ ಮಾಡಿದ್ದೀನಲ್ಲ, ಆ ಸ್ವಾ ಆ ರಿಯಲಿಸಮ್ ಇರಬೇಕು, ಬೇರೆ ಯಾರೋ ಮಾಡಿದ್ರೆ ಅದು ಅದು ರಿಯಲಿಸಮ್ ಇರಲ್ಲ, ನೀವು ಮಾಡಿ ನಾವು ಗೈಡ್ ಮಾಡ್ತೀವಿ ಅಂದರು. ಮಾಡಿದ್ವಿ, ಅವ್ರು ಗೈಡ್ ಮಾಡಿದ್ರು. It was fun fun ಆಗಿತ್ತು, ಚೆನ್ನಾಗಿದೆ.
Shivanna, ಇದ್ರ ಜೊತೆಗೆ ಇನ್ನೊಂದು ಮೆಲೋಡಿ ಸಾಂಗ್ ಕೂಡ ತುಂಬ ನಿಮಗೆ, ನೀವು ಕೂಡ ಗುನುಗ್ತಾ ಇದ್ರಿ ನಾವು ಬಂದು ಬಂದಾಗೆಲ್ಲ, ಅದೇ ವೀಣೆಯೊಂದು ಮೀಟದೇನೆ ಟ್ಯೂ ಅನ್ನಬಹುದೇ ಅನ್ನುವಂಥದ್ದು ನಿಮಗೆ ಎಷ್ಟು ಇಷ್ಟ ಆಗಿದೆ, ಹೇಗೆ ಅನ್ನೋಂಥದ್ದು?
Q melody always it's it will be always rendering. ಇನ್ನು ಹತ್ತು ವರ್ಷ ಆದ್ಮೇಲೆ ಕೇಳಿದ್ರೆ ಇದೇ ಥರನೇ ಇರುತ್ತೆ. ಅಪ್ಪಾಜಿ ಮೆಲೋಡಿ ಆಮೇಲೆ ತಮಿಳಲ್ಲಿ ಎಷ್ಟೋ ಸಾಂಗ್ಸ್ ಕೇಳಿದೆ, ಇವತ್ತು ನಾವು ಗುಣುಗ್ತಾ ಇರ್ತೀವಿ. ಇನ್ನೂ ಹತ್ತು ವರ್ಷ ಆದ್ರೂ ಈ ಆ ಗುಣುಗುವಂತ ಹಾಡಿದ್ದು
ಪ್ರಭು ಸರ್, ಒಂದು ನನಗೆ ಕಾಸ್ಟ್ಯೂಮ್ ಬಗ್ಗೆ ಕೇಳುವಂಥದ್ದು ಅಂದರೆ ನೀವು ಪಂಚೆ ಎಲ್ಲ ಹಾಕಿದ್ದೀರಲ್ಲ, ಅದು ತುಂಬ ಅಟ್ರಾಕ್ಟಿವ್ ಆಗಿದೆ. ಸೊ ಅದು ನಿಮಗೆ ಹೇಗಿತ್ತು ಆ ಎಕ್ಸ್ಪೀರಿಯನ್ಸ್ ಅನ್ನೋದು?
ನನಗೆ ಚೆನ್ನಾಗಿತ್ತು ಸಮಥಿಂಗ್. ಅದು ಪಿಕ್ಚರ್ ಫುಲ್ಲಾಗಿ ಒಂದೇ ಡ್ರೆಸ್ ಎರಡು ಡ್ರೆಸ್ಸೇ ಕೊಟ್ಟಿದ್ರು. ಸಡನ್ನಾಗಿ ಒಂದು ದಿವಸ ಒಂದು ಹೊಸ ಡ್ರೆಸ್ ಕೊಟ್ರಲ್ಲ, thank you.
ಅದೇ ಅಂದರೆ Shivanna, ಅದೇ ಅಂದರೆ ಇಷ್ಟು ಬಿಗ್ ಸ್ಟಾರ್ ಆದರೂ ಕೂಡ ಅಂದರೆ ಕತೆಗೆ ಬೇಕಾದಾಗ ಕೊಟ್ಟಿದ್ದಾರೆ ಕರೆಕ್ಟು, ಅಂದರೆ ಒಂದೇ ಡ್ರೆಸ್ಸು ಎರಡೇ ಡ್ರೆಸ್ಸು ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ.
ಪಂಚೆ
ಇಲ್ಲ ಇಲ್ಲ ಕೊಟ್ಟವ್ರೆ, ಬಟ್
ಸೊ ಮೀನ್ಸ್ ಅದೇ ಅಣ್ಣ, ಅಂದರೆ ಕತೆ
ಒಂದೇ ಡ್ರೆಸ್ ಎರಡೇ ಡ್ರೆಸ್ ಆ ಪ್ಯಾಟ್ರನ್ ಆ ಥರ ಅವ್ರು ಹೇಳಿದ ಪ್ಯಾಟ್ರನ್
ಅದೇ ಹೆಂಗಿತ್ತು ಅಂತ ಅಂದರೆ
ಚೆನ್ನಾಗಿತ್ತಮ್ಮ. ಜಾ ಅಮ್ಮ ನಮ್ಗೇನಮ್ಮ ಡ್ರೆಸ್ ಮುಖ್ಯ ಅಲ್ಲಮ್ಮ, ಅದು ಏನು ಸೀನ್ ಮಾಡ್ತೀವಿ ಅದು ಮುಖ್ಯ.
ಅದೇ ಅಣ್ಣ, ನನಗಂದರೆ ಆ ಕ ಇದು ಪಂಚೆಲ್ಲ ಹಾಕೊಂಡಿರುವಂಥದ್ದು ಇಬ್ಬರು ಜೊತೆಗಿರುವಂಥದ್ದು ತುಂಬ ಒಂದು ಬೇರೆ ಥರದ ಅಂತ ಅನ್ನಿಸ್ತಾ ಇತ್ತು, ಅದಕ್ಕೆ ಕೇಳಿದೆ.
ಅದು ಯಾವಾಗ ಬೇಕೋ ಅವಾಗ ಬರುತ್ತೆ. ಸುಮ್ಮನೆ ಅವರು ವಾಂಟೆಡ್ ಆಗಿ ಹೋದ ತಕ್ಷಣ ಚೇಂಜ್ ಮಾಡೋದಾಯ್ತು, ಮಾಡಿಲ್ಲ ಅವರು. ಅದೇ ಕ್ಲೆವರ್ನೆಸ್ ಅದು. ಭಾಳ ಅಚ್ಚುಕಟ್ಟಾಗಿ ಯಾವ ಪಾಯಿಂಟ್ ಚೇಂಜ್ ಆಗಬೇಕು ಅದು ಆ ಪಾಯಿಂಟ್ ಚೇಂಜ್ ಆಗುತ್ತೆ. ತುಂಬ ಚೆನ್ನಾಗಿ.
ಎಸ್ ಪ್ರಭು ಸರ್, ಸೊ ಅಂದರೆ ತುಂಬ ದಿನ ಆದಮೇಲೆ ಮತ್ತೆ ಕನ್ನಡದ ಒಂದು ಸಿನಿಮಾ ಮಾಡಿದಿರಿ. ಫೈನಲಿ ಮಾರ್ಚ್ ಎಂಟಕ್ಕೆ ರಿಲೀಸ್ ಆಗ್ತಾ ಇದೆ. ನಿಮಗೇ ಆಗಿರ್ತಕ್ಕಂಥ ಒಂದು ಫ್ಯಾಮಿಲಿ ಇದೆ, ಆಡಿಯನ್ಸ್ ಇದ್ದಾರೆ, ಇಲ್ಲಿ ಕರ್ನಾಟಕದಲ್ಲಿ ಪ್ರತಿಯೊಬ್ಬರು ಕೂಡ ಒಂದು ಕುಟುಂಬದ ರೀತಿ ನೋಡ್ತಾರೆ. ಸೊ ಹೇಗೆ ಅನಿಸುತ್ತೆ, ಏನು ಹೇಳ್ತೀರಾ ಅಂತ?
ಏನು ಮಾರ್ಚ್ ಎಂಟು ಟ್ವೆಂಟಿ ಟ್ವೆಂಟಿ ಫೋರ್, ಅದೇ ಈ ಮರ ಮಾರ್ಚ್ ಏಟ್. ಪ್ಯಾಷನ್ ಇದೆ ಪಿಕ್ಚರ್ಲಿ, ಫ್ರೆಂಡ್ಶಿಪ್ ಇದೆ, ಲವ್ ಇದೆ, ರೆಸ್ಪೆಕ್ಟ್ ಇದೆ, ಆನೆಸ್ಟ್ ಇದೆ, ಪ್ರೊಡ್ಯೂಸರ್ ದುಡ್ಡಿದೆ, ಎಲ್ಲ ಹಾರ್ಡ್ ವರ್ಕ್ ಅದೇ, ಎಂಟರ್ಟೈನ್ಮೆಂಟ್ ಅದೇ. ಸೊ ಪ್ಲೀಸ್ ನೋಡಬೇಕು.
ಅಣ್ಣ, ನೀವು ಕನ್ನಡದ ಆಡಿಯನ್ಸ್ಗೆ.
ಇಲ್ಲ ಹಂಡ್ರೆಡ್ ಪರ್ಸೆಂಟ್. ಯಾಕಂದ್ರೆ ಇವಾಗ ಪ್ರಭು ಸರ್ ಹೇಳ್ದಂಗೆ ಎವ್ರಿಥಿಂಗ್ ಎಂಟರ್ಟೈನ್ಮೆಂಟ್ ಇದೆ, ವಿತ್ ಒಂದು ಪರ್ಪಸ್ ಆಫ್ ಏನು ಆ ಪಿಕ್ಚರ್ ಹೋಗ್ಬೇಕು ಹೋಗ್ಬೇಕು ಅದೊಂದು ಪರ್ಪಸ್ ತುಂಬ ಚೆನ್ನಾಗಿದೆ. ಅಂದರೆ ಹೋದರೆ ಕನೆಕ್ಟ್ ಆಗ್ತೀರಾ, ಅಂದರೆ you will know about ಆ ಒಂದು ಊರ ಬಗ್ಗೆ, ಆ ಆ ಊರಲ್ಲಿ ಏನೇನು ಏನೇನು ಸಿಗುತ್ತೆ, ಆ ಊರಲ್ಲಿ ನಮ್ಗೇನು ಇಂಪಾರ್ಟೆಂಟು, ಜನ ಮುಖ್ಯ, ಜನಗಳಿಗೆ ಆ ಊರ ಮೇಲೆ ನಂಬಿಕೆ ಮುಖ್ಯ. ಸೊ ಕೆಲವರು ಎಲ್ಲ ನಂಬಿಕೆ ಎಲ್ಲ ಬಿಟ್ಟು ಹೋಗ್ಬಿಟ್ಟಿರ್ತಾರೆ, ಆ ನಂಬಿಕೆನ ವಾಪಸ್ ಪಡಿತಾರ ಇಲ್ವಾ, ಆ ಒಂದು ಸಮ್ ವಿಷಯಗಳಿದೆಯಲ್ಲ ಭಾಳ ಚೆನ್ನಾಗಿದೆ. ಹಂಡ್ರೆಡ್ ಪರ್ಸೆಂಟ್ ಓದ್ ಹೋದ್ರೆ ಅವ್ರು ಕರೆಕ್ಟ್ ಆಗ್ತಾರೆ. ಆಮೇಲೆ ಯಾರು ಊರು ಮಿಸ್ ಮಿಸ್ ಮಾಡಿಬಿಟ್ಟು ಬಂದಿರ್ತಾರೆ ಅವರೆಲ್ಲ ವಾಪಸ್ ಊರಿಗೆ ಹೋಗ್ತಾರೆ. At least to visit and find out ನಮ್ಮ ಬೇರೆ ಏನಿದೆ, ನಮ್ಮ ಊರೇನಿದೆ, ಅಲ್ಲಿ ನಮ್ಮ ನೀರು ಹೆಂಗಿದೆ, ಅಲ್ಲಿ ನಮ್ಮ ತೇರು ತೇರಂದ್ರೆ ಇದ್ದೇ ಇರುತ್ತೆ. ಯಾವ ನಾವು ವಿಲೇಜ್ ಹೋದ್ರೆ ತೇರು ಇದ್ದೇ ಇರುತ್ತೆ.
ಅಣ್ಣ, ಈ ಊರು ಬಗ್ಗೆ ಮಾತಾಡುವಾಗ ಫೈನಲಾಗಿ ಒಂದು ಮಾತು ಕೇಳ್ಬೇಕಂದ್ರೆ ಇಬ್ರಿಗೂ ಒಂದೇ ಕನೆಕ್ಟ್ ಆಗುವಂಥದ್ದು ಚಾಮರಾಜನಗರ, ಮೈಸೂರು ಭಾಗದವರು ಅಣ್ಣ, ಆ ಸಾಮ್ಯತೆ ಹೇಗಿದೆ ಅನ್ನುವಂಥದ್ದು ಸರ್?
ಹೌದು, ಚಾಮರಾಜನಗರ ಮೂಗಿರು.
Yes sir,
Suppose ನಾನು ಬೇರೆ ಎಲ್ಲಿದ್ರು ಕನೆಕ್ಟ್ ಆಗಿಬಿಡ್ತೀನಿ ಸರ್. It's not like ಎಲ್ಲೇ ಹುಟ್ಟಿದ್ರು, ಸಪೋಸ್ ಎಲ್ಲಿ ಹುಟ್ಟಿದ್ರು ಕನೆಕ್ಟ್ ಆಗಿಬಿಡ್ತೀನಿ, because he is such a lovely person.
ಇನ್ನೊಂದು ಇನ್ನೊಂದು ಏನಂದ್ರೆ ಅದು ಅದಕ್ಕೆ ಸಾಧಾರಣ ಬಹುಶಃ ಅದು ಇರ್ಬೋದು ಮೈಸೂರು ಕನೆಕ್ಷನ್, ಅದು ಅದು ಇನ್ನೊಂದು ಸಾಮ್ಯತೆ ಇದೆ ಅಷ್ಟೇ.
ಅದು ಇನ್ನೊಂದು ಸಾಮ್ಯತೆ ಇದೆ ಅದು. ಅದೇ ಅಣ್ಣ, ಅದು ಇನ್ನೊಂದು ಸಾಮ್ಯತೆ ಇದೆ ಅಂತ. ಸರ್ thank you ಅಣ್ಣ, thank you thank you sir.
Thank you, thank you.
Thank you.
ಇದಿಷ್ಟು Karataka Damanaka ಕುರಿತಾಗಿರ್ತಕ್ಕಂತಹ Shivarajkumar ಅವರು ಹಾಗೆ Prabhudeva ಅವರ ಮಾತಾಗಿರ್ತಕ್ಕಂಥದ್ದು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಟಿವಿ ನೈನ್.